ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ಸಾದಾ ಬ್ಲೌಸ್ ಇಪ್ಪತ್ತೆಂಟು ಇಂಚು ಎದೆ ಸುತ್ತಳತಿನ ಒಂದು ಸಾದಾ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೇನು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ, ಇದನ್ನು ನಾವು ಏನು ಮಾಡಬೇಕು, ಕರೆಕ್ಟ್ ಅಳತೆ ಬರೆದಿಟ್ಕೋಬೇಕು. ಅವ್ರಿಗೆ ಯಾವುದು ಇದು ಏನು ಇದು ಚೇಂಜಸ್ ಮಾಡೋಂಗಿಲ್ಲ, ಇದೆಲ್ಲ ಪರ್ಫೆಕ್ಟ್ ಇದೆ ನಮಗೆ, ಇದ್ರಂಗೆನೇ ಇನ್ನೊಂದು ಬ್ಲೌಸ್ ಹೊಲೀರಿಪಾ ಅಂತಂದ್ರೆ ಅಂದ್ರೆ ನಾವೇನು ಮಾಡಬೇಕು, ಈ ಬ್ಲೌಸ್ನ ಆ್ಯಸ್ it is ಎಲ್ಲೆಲ್ಲಿ ಎಷ್ಟೆಷ್ಟು ಮೆಜರ್ಮೆಂಟ್ ಇದೆ ಅಂತ ಅದನ್ನು ಒಂದು ಸೈಡಲ್ಲಿ ಈ ಥರ ಬರೆದಿಟ್ಕೋಬೇಕು. ನಾವು ಏನು ಮಾ ಬರೆದಿಟ್ಕೊಳ್ಳೋದ್ರಿಂದ ಕಟಿಂಗ್ ನಮಗೆ ಈಸಿ ಆಗುತ್ತೆ. ನಾವೇನು ಮಾಡಿ ಮಾಡ್ತೀವಿ, ಫಸ್ಟ್ಗೆ ಒಂದು ಎದೆ ಸುತ್ತಳತೆ ತೊಗೊಳ್ಳೋದು, ರೆಡಿ ಆಗ ತೊಗೊಳ್ಳೋದು, ಆಗ ಅಲ್ಲಿ ಕಟ್ ಮಾಡೋದು, ಆಗ ಉದ್ದ ತೊಗೊಳ್ಳೋದು, ಆಗ ಕಟ್ ಮಾಡೋದು, ಹಿಂಗೆ ಮಾಡಬಾರ್ದು. ಅದನ್ನು ಫಸ್ಟಿಗೆ ಒಮ್ಮೆ ಸ ಅಳತಿ ಬ್ಲೌಸ್ ಏನು ಕೊಟ್ಟಿರ್ತಾರಲ್ಲ, ಆ ಅಳತಿ ಬ್ಲೌಸನ್ನು ನಾವೇನು ಮಾಡಬೇಕು, ಕರೆಕ್ಟಾಗಿ ಎಲ್ಲ ಥರದಿಂದ ಎಲ್ಲ ಥರ ನಮಗೊಂದು ಬ್ಲೌಸ್ ರೆಡಿ ಆಗ್ಬೇಕಂತಂದ್ರೆ ಆ ಬ್ಲೌಸ್ ರೆಡಿ ಆಗಕ್ಕೆ ನಮ್ಗೆ ಯಾವ್ಯಾವ ಅಳತಿ ಬೇಕು, ಯಾವ್ಯಾವ ಅಳತಿ ಎಷ್ಟೆಷ್ಟು ಬೇಕು ಅನ್ನೋದನ್ನು ಕರೆಕ್ಟ್ ನೀಟಾಗಿ ಒಂದು ಸೈಡಿಂದ ಬರ್ಕೋತಾ ಬಂದು ನಾವು ಇಟ್ಕೊಂಡ್ಬಿಟ್ವಿ ಅಂದರೆ ಆಮೇಲೆ ಇದನ್ನು ಈ ಬ್ಲೌಸ್ ನಮ್ಗೆ ಅವಶ್ಯಕತೆ ಇರೋದಿಲ್ಲ. ಆಮೇಲೆ ನಾವು ಅವರು ಕೊಟ್ಟಿರ್ತಾರಲ್ಲ, ಹೊಲಿಲಿಕ್ಕೆ ಕೊಟ್ಟಿರ್ತಾರೆ ಆ ಬಟ್ಟೆ ಒಳಗೆ ಈ ಪ್ರಕಾರವಾಗಿ ಒಂದೊಂದಾಗಿ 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 ಹಾಕೋತ ಡ್ರಾಫ್ಟಿಂಗ್ ನಾವು ಕಟಿಂಗ್ ಮಾರ್ಕಿಂಗ್ ಮಾಡ್ಕೋತ ಬರ್ಬೋದು. ಈಗ ನೋಡ್ರಿ, ನಾ ಇಲ್ಲಿ ಬರ್ಕೊಂಡಿದ್ದೀನಲ್ಲ, ಅದನ್ನು ಹೆಂಗೆ ಇಲ್ಲಿ ಯಾವ್ದು ರೀತಿ ತೊಗೊಳ್ಳೋದು, ಅಳತಿ ಬ್ಲೌಸ್ ಒಳಗೆ ನಾವು ಯಾವ್ಯಾವ ರೀತಿ ಅದನ್ನು ತೊಗೊಳ್ಳೋದು ನೋಡೋಣ. ಫಸ್ಟ್ಗೆ ನಮಗೆ ಬ್ಲೌಸ್ ಉದ್ದ ಬೇಕು. ಯಾವುದೇ ಒಂದು ಬ್ಲೌಸ್ ನಾವು ರೆಡಿ ಮಾಡ್ಬೇಕಂದ್ರೆ ಒಂದು ಬಾಕ್ಸ್ ಬೇಕು. ಆ ಬಾಕ್ಸಕ್ಕೆ ಏನಿರ್ತೈತಿ, ಒಂದು ಉದ್ದ ಇರ್ತೈತಿ, ಒಂದು ಅಗಲ ಇರ್ತೈತಿ. ಹಂಗೆ ಈ ಉದ್ದ ಮತ್ತು ಅಗಲ ಏನೈತಿ ಈ ಬ್ಲೌಸಿಂದ ನೋಡೋಣ. ಫಸ್ಟ್ಗೆ ನಾವೇನು ತೊಗೊಳ್ತೀವಿ, ಪೂರ್ಣ ಉದ್ದ. ಈ ಬ್ಲೌಸಿನ ಪೂರ್ಣ ಉದ್ದ ಎಷ್ಟಿದೆ ಅಂತ ನೋಡೋಣ. ಅದನ್ನ ಹೆಂಗೆ ನೋಡೋದು ನೋಡ್ರಿ. ಒಂದು ಬ್ಲೌಸಿನ ಪೂರ್ಣ ಉದ್ದವನ್ನು ನಾವು ಎಲ್ಲಿಂದ ಎಲ್ಲಿ ತನಕ ತೊಗೋಬೇಕಂತಂದ್ರೆ ಬ್ಲೌಸ್ನ ಹಿಂಗೆ ಸ್ಟ್ರೇಟಾಗಿ ಇಟ್ಕೊಳ್ರಿ. ಇಟ್ಕೊಂಡು ಏನು ಮಾಡಬೇಕು, ಇದೇನು ಭುಜ ಜಾಯಿಂಟ್ ಮಾಡಿರ್ತಾರಲ್ಲ ಇಲ್ಲಿ, ಇದೇನು ನಮಗೆ ಇಲ್ಲಿ ಬ ಶೋಲ್ಡರ್ ಜಾಯಿಂಟ್ ಮಾಡಿರ್ತಾರಲ್ಲ, ಈ ಜಾಯಿಂಟ್ದಿಂದ ಈ ಬ್ಲೌಸ್ ಲೆಂತ್ವರೆಗೆ, ಈ ಬ್ಲೌಸ್ ಎಂಡ್ ಏನು ವೆಸ್ಟದ್ದು ಲೆಂತ್ ಉದ್ದ ಫಿನಿಶ್ ಆಗಿರ್ತೈತಿ ಸೊಂಟದ ಮಟ್ಟ, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಇದನ್ನು ಅಳತಿ ಎಷ್ಟೈತಿ ನೋಡ್ಬೇಕು. ಇದು ಹದಿಮೂರು ಇಂಚಿದೆ, ಕರೆಕ್ಟ್ ಹದಿಮೂರು ಇಂಚಿದೆ. ಇದು ಕರೆಕ್ಟ್ ಹದಿಮೂರು ಇಂಚಿದೆ, ಬರ್ಕೊಳ್ಬೇಕು. ಪೂರ್ಣ ಉದ್ದ ಎಷ್ಟಿದೆ, ಹದಿಮೂರು ಇಂಚ್ ಅಂತ ಬರ್ಕೋಬೇಕು. ನೆಕ್ಸ್ಟ್ ಉದ್ದ ಆಯ್ತು, ಈಗ ಅಗಲ ನೋಡ್ಬೇಕು. ನಮ್ದು ಚೆಸ್ಟ್ ಅಂದರೆ ಎದೆ ಸುತ್ತಳತೆ ಇವ್ರದ್ದು ಎಷ್ಟಿದೆ.
ಎರಡೂ ಸೈಡಿಂದನೂ ಸ್ವಲ್ಪ ಮಾಡಿಕೊಡ್ರಿ. ಒಂದು ಸೈಡ್ ಒಬ್ಬೊಬ್ರು ಏನು ಹೇಳ್ತಾರೆ, ಹುಕ್ಸ್ ಪಟ್ಟಿಯಿಂದ ನೋಡ್ಕೊಳ್ರಿ ಅಥವಾ ಇದು ಬ ಕಾಜು ಪಟ್ಟಿಯಿಂದ ನೋಡ್ಕೊಳ್ರಿ ಅಂತಾರೆ. ಕಾಜು ಪಟ್ಟಿಯಿಂದ ನೋಡೋದ್ರಿಂದ ಏನಾಗುತ್ತೆ, ನಾವು ನೋಡಿದ್ರೂ ಒಂದು ವೇಳೆ ಈ ಎಂಡ್ ಮಟನೂ ತೊಗೊಳ್ಬಾರ್ದು. ಇದನ್ನು ಈ ಎಂಡ್ ಮಟ ತೊಗೋಬಾರ್ದು. ಎಲ್ಲಿ ಅದು ಹುಕ್ಕು ಲೂಪ್ ಏನು ಮಾಡಿರ್ತಾರಲ್ಲ ಆ ಲೂಪ್ ಮಟ ತೊಗೋಬೇಕು ನಾವು. ಎಲ್ಲಾದರೂ ತೊಗೊಳ್ರಿ, ಅದೇನು ಚೇಂಜಸ್ ಆಗಂಗಿಲ್ಲ. ಎರಡೂ ಸೈಡೂ ಒಂದೇ ಸೇಮ್ ಇರಬೇಕು. ಅದು ಒಟ್ಟು ಏನು ಮಾಡಬೇಕು, ಇಲ್ಲಿ ಇದು ಇದೇನು ಇದು ಕಂಕುಳು ಸ್ಟಿಚ್ ಏನು ಫಿನಿಶ್ ಲಾಸ್ಟ್ ಬಂದೈತಲ್ಲ, ಇಲ್ಲಿಂದ ಈ ಲೂಫ್ವರೆಗೆ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡ್ಕೊಂಡು ಏನು ಮಾಡೋದು, ಇದು ಸೆವೆನ್ ಇಂಚಸ್ ಬರ್ತೈತಿ, ಹೌದಾ? Seven inches. ಒಂದು ವೇಳೆ ನಿಮಗೆ ಇನ್ನೂ ಕನ್ಫರ್ಮ್ ಆಗಬೇಕು, ನಾವು ಆ ಸೈಡನ್ನು ನೋಡ್ಕೋತೀವಿ ಅಂದ್ರೆ ಆ ಸೈಡು ನೋಡ್ಕೋಬೋದು. ಈ ಸೈಡ್ ನೋಡಿರಿ, ಈ ಹುಕ್ಸಿಂದ ಈ ಕಂಕುಳು ಸ್ಟಿಚ್ ಏನಿರ್ತೈತಲ್ಲ ಇಲ್ಲಿ ತನಕ ನೋಡ್ಕೋಬೇಕು. ದೆ ಇದು ಏನಿದೆ, ಇದು ಸೆವೆನ್ ಇಂಚಸ್ ಬರ್ತೈತಿ. ಲಾಸ್ಟ್ ಇದೇನು ಕಂ ನಾವು ಚೆಸ್ಟ್ ಲಾಸ್ಟ್ ಫಿ ಸ್ಟಿಚ್ ಏನು ಹಾಕಿದ್ದೇವಲ್ಲ ಅಲ್ಲಿ ತನಕ ಬರಬೇಕು. ಆಯ್ತು, ಈಗ ಏನಾಗುತ್ತೆ, ಎದೆ ಸುತ್ತಳತೆ ಏಳು ಇಂಚ್ ಅಂತಂದ್ರೆ ನಾವು ಅದನ್ನು ನಾಲ್ಕು ಭಾಗ ಮಾಡಬೇಕು. ಒಂದು ಸೈಡು ಏಳು ಇಂಚ್ ಇದೆ ಅಂತಂದ್ರೆ, ಒಂದು ಸೈಡ್ ಏಳು ಇಂಚ್ ಅಂತಂದ್ರೆ ನಾವು ಬ್ಲೌಸ್ ರೆಡಿ ಮಾಡ್ಬೇಕಂದ್ರೆ ಅದನ್ನು ನಾವು ನಾಲ್ಕು ಭಾಗವಾಗಿ ಇಂಟು ಮಾಡ್ಬೇಕು. ಏಳು ಏಳನ್ನು ನಾಲ್ಕು ಭಾಗವಾಗಿ, ಒಂದು ಸೈಡ್ ಏಳು ಏಳು ಇಂಚ್ ಇದೆ, ಅದನ್ನು ನಾಲ್ಕು ಭಾಗಕ್ಕೆ ಅಂತಂದರೆ ನಾವು ಒಂದು ಬ್ಲೌಸ್ನಾಗ ರೆಡಿ ಮಾಡ್ಬೇಕಂತಂದ್ರೆ ಫಸ್ಟ್ ಇದೊಂದು ಪಾರ್ಟ್ ಬೇಕು, ಮತ್ತು ಇದೊಂದು ಪಾರ್ಟ್ ಬೇಕು. ನೆಕ್ಸ್ಟ್ ಹಿಂಭಾಗದಾಗ ಏನು ಮಾಡಬೇಕು, ಇವೆರಡೂ ಸೇರಿ ಇದೊಂದು ಪಾರ್ಟ್, ಹೌದಾ? ಬ್ಯಾಕ್ ಪಾರ್ಟಲ್ಲಿ ಎರಡು ಪಾರ್ಟ್ ಜಾಯಿಂಟ್ ಇರ್ತಾವೆ, ಮುಂದಿನ ಫ್ರಂಟ್ ಪಾರ್ಟ್ನಲ್ಲಿ ಎರಡು ಪಾಯಿಂಟ್ ಜಾಯಿಂಟ್ ಇರ್ತಾವೆ ಸಾದಾ ಬ್ಲೌಸ್ನಲ್ಲಿ, ಹೌದಾ? ಹೀಗಾಗಿ ಏನು ಮಾಡ್ತೇವೆ ನಾವು, ಏಳು ಇಂಚನ್ನು ನಾಲ್ಕರಲ್ಲೇ ಗುಣಿಸಿದಾಗ ಎಷ್ಟು ಬರುತ್ತೆ, ಇಪ್ಪತ್ತೆಂಟು ಇಂಚ್ ಬರ್ತೈತಿ, ಹೌದಾ? ಈಗ ನಮ್ಗೆ ಎದೆ ಸುತ್ತಳತೆ ಎಷ್ಟು ಬಂತು, ಇಪ್ಪತ್ತೆಂಟು ಇಂಚ್ ಬಂತು, ಇಪ್ಪತ್ತೆಂಟು ಇಂಚ್ ಬಂತು. ಅದೇ ರೀತಿ ಇದು ಪೂರ್ತಿ ಮೇಲಿನ ಎದೆ ಸುತ್ತಳತೆ. ಈಗ ಮಿಡಲ್ ಅಂದ್ರೆ ನಡುವಿನ ಎದೆ ಸುತ್ತಳತೆ ಎಷ್ಟು ಇರ್ತೈತಿ, ನಮ್ದೇನು ಪ ಕಫ್ ಇರ್ತೈತಲ್ಲ ಈ ಪೋರ್ಷನ್ನಾಗ ನಮ್ಗೆ ಎಷ್ಟು ಬೇಕು ಬಟ್ಟೆ ಅದನ್ನು ನೋಡೋಣ. ಅದೇನು ಒಬ್ಬೊಬ್ರಿಗೆ ಏನಾಗುತ್ತೆ, ಚೆಸ್ಟ್ ಕಡಿಮೆ ಇರ್ತೈತಿ, ಬಸ್ಟ್ ಜಾಸ್ತಿ ಇರ್ತೈತಿ. ಒಬ್ಬೊಬ್ಬರಿಗೆ ಚೆಸ್ಟ್ ಜಾಸ್ತಿ ಇರ್ತೈತಿ, ಬಸ್ಟ್ ಕಡಿಮೆ ಇರ್ತೈತಿ, ಹೌದಾ? ಹಂಗಿದ್ದಾಗ ಏನು ಮಾಡ್ಬೇಕು ನಾವು, ಅದನ್ನು ನೋಡ್ಕೋಬೇಕು. ಇಲ್ಲಿಲ್ಲ ಅಂದ್ರೆ ನಾವು ಇದನ್ನಷ್ಟೇ ನೋಡಿಕೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡಿದ್ವಿ ಅಂತಂದ್ರೆ ಏನಾಗುತ್ತೆ, ಅವರಿಗೆ ಒಬ್ಬೊಬ್ಬರಿಗೆ ಬಸ್ಟ್ ಜಾಸ್ತಿ ಇರ್ಬೋದು, ಒಬ್ಬೊಬ್ರಿಗೆ ಕಡಿಮೆ ಇರ್ಬೋದು. ನಾವು ಈ ಮೆಜರ್ಮೆಂಟ್ ತೊಗೊಲಾರ್ದ ಬ್ಲೌಸ್ ಸ್ಟಿಚ್ ಮಾಡಿದ್ವಿ ಅಂದ್ರೆ ಈ ಪೋರ್ಷನ್ನಾಗ ಅಂದ್ರೆ ಈ ಬ್ಲೌಸ್ ನಾವು ಸ್ಟಿಚ್ ಮಾಡಿದ್ಮೇಲೆ ಇಲ್ಲೆಲ್ಲ ಟೈಟ್, ಇಲ್ಲೆಲ್ಲ ಕರೆಕ್ಟಾಗಿ ಫಿನಿಶಿಂಗ್ ಇರ್ತೈತೆ ಅವ್ರಿಗೆ, ಇಲ್ಲೆಲ್ಲ ಕರೆಕ್ಟಾಗಿ ಕುಂತಿರ್ತೈತಿ. ಇಲ್ಲಷ್ಟೇ ಬಟ್ಟೆ ಒಂದು ವೇಳೆ ನಾವು ಈ ಮೆಜರ್ಮೆಂಟ್ ತೊಗೊಲಾರ್ದ ಹೊಲ್ದಿರ್ತೇವಲ್ಲ, ಅವಾಗ ಈ ಈ ಪೋರ್ಷನ್ನಾಗ ಏನು ಮಾಡುತ್ತೆ, ಬಟ್ಟೆ ಅಥವಾ ಚೆಸ್ಟಿಗೆ ಟೈಟ್ ಆಗೋ ಚಾನ್ಸಸ್ ಇರ್ತೈತಿ, ಅಥವಾ ಲೂಸ್ ಆಗಿ ಇಲ್ಲೆಲ್ಲ ಉಬ್ಕೊಂಡು ಉಬ್ಕೊಂಡಂಗೆ ಇಲ್ಲಿ ಕರೆಕ್ಟ್ ಇರ್ತೈತಿ, ಇಲ್ಲಿ ಕರೆಕ್ಟ್ ಇರ್ತೈತಿ. ಅದು ಇಲ್ಲಿ ಪೋರ್ಷನ್ನಾಗ ಅಷ್ಟೇ, ಇಲ್ಲಿಂದ ಹಿಡಿದು ಇಲ್ಲಿ ಪೋರ್ಷನ್ನಾಗ ಅಷ್ಟೇ ಏನಿರ್ತೈತಿ, ಪೂರ್ತಿ ಲೂಸ್ ಲೂಸ್ ಆಗಿ ಬರ್ಬೋದು ಅಥವಾ ಟೈಟ್ ಬರೋದು. ಕರೆಕ್ಟ್ ಏನು ರಿಂಕಲ್ಸ್ ಬರಲಾರ್ದ ಸಪಾಟಾಗಿ ಬರಂಗಿಲ್ಲ. ಹಾಗಾಗಿ ನಾವೇನು ಮಾಡ್ಬೇಕು, ಆ ಮೆಜರ್ಮೆಂಟನ್ನು ತೊಗೊಂಡ್ಬಿಡ್ಬೇಕು.
ಈಗ ನೋಡ್ರಿ, ಒಬ್ಬೊಬ್ಬರಿಗೆ ಚೆಸ್ಟ್ ಜಾಸ್ತಿ ಇದ್ದಾಗ ಆದ್ರೆ ಏನಾಗುತ್ತೆ, ಬರ್ತೈತಿ, ಜಾಸ್ತಿ ಬರ್ತೈತಿ. ಇವ್ರಿಗೆ ಏನು ಜ ಬಸ್ಟ್ ಜಾಸ್ತಿ ಇಲ್ಲ, ಇವ್ರಿಗೆ ಬಸ್ಟ್ ಜಾಸ್ತಿ ಇಲ್ಲ, ಒಂದು ಕಾಲು ಇಂಚಿನಷ್ಟೇ ಜಾಸ್ತಿ ಇದೆ. ಇಲ್ಲಿ ಏಳು ಇಂಚಿದೆ, ಇಲ್ಲೇ ಏಳು ಕಾಲು ಅಥವಾ ಏಳು ಇಟ್ಟರು ನಡಿತೈತಿ, ಏಳು ಕಾಲು ಇಟ್ಕೊಂಡ್ರು ನಡಿತೈತಿ ಅಂತ ಬರ್ಕೋಬೇಕು. ಇಲ್ಲೇನು ಮಾಡ್ಕೋಬೇಕು, ಈ ಸೊಂಟದ ಸುತ್ತಳತೆ ಪೂರ್ತಿ ಬ್ಲೌಸನ್ನು ನಾವು ಪೂರ್ತಿ ಎಂಡ್ ಏನು ಬರ್ತೈತಲ್ಲ, ಈ ಎಂಡಿಂದ ಎಲ್ಲಿ ಎಷ್ಟು ಅದನ್ನು ನೋಡ್ಕೋಬೇಕು. ಒಂದು ವೇಳೆ ಈ ರೀತಿಯಾಗಿ ನಾವು ಉದ್ದಕ್ಕೆ ನೋಡ್ಕೊಂಡೋಗು ಬರ್ತೈತಿ. ಇಲ್ಲಿ ಈ ಹುಕ್ಸ್ ಏನು ಇದು ಇದಲ್ಲ, ಇಲ್ಲಿಂದ ಈ ಹುಕ್ಸ್ ಲೂಪಿಂದ ನೆಕ್ಸ್ಟ್ ಹುಕ್ ಏನು ಇಲ್ಲಿ ಕೊಟ್ಟಿರ್ತಾರಲ್ಲ, ಈ ಹುಕ್ಸಿನ ಮಟ್ಟ ಎಷ್ಟು ಅದ ನೋಡ್ಕೋಬೇಕು. ಪೂರ್ತಿ ಉದ್ದ ನೋಡಿಕೊಂಡು ಅದು ಎಲ್ಲಿಗೆ ಎಂಡ್ ಆಗಿದೆ ನೋಡ್ಕೋಬೇಕು. ಇದೇನಾಗೈತಿ, ಇಪ್ಪತ್ನಾಲ್ಕು ಇಂಚು ಅಥವಾ ಅರ್ಧ ಇಂಚು ಜಾಸ್ತಿ ಬಂದೈತಿ. ನಾನು ಇಪ್ಪತ್ನಾಲ್ಕಕ್ಕೆ ಕರೆಕ್ಟ್ ಮಾಡ್ಕೋತೀನಿ. ಇದು ಯಾವ ಯಾವುದೋ ಬ್ಲೌಸ್ ಹೊಲಿರಿ ನೀವು, ಲಾಸ್ಟಿಗೆ ಒಂದು ಸ್ವಲ್ಪ ಎತ್ಕೊಳ್ತೈತಿ ಮ್ಯಾಗ, ಒಂದು ಕಾಲು ಇಂಚು ಅರ್ಧ ಇಂಚು ಲೂಸ್ ಬರೋದೇ ಅದು. ಹಾಗಾಗಿ ಏನು ಮಾಡ್ಬೇಕು, ಅದನ್ನ ಒಂದು ಕಾಲು ಇಂಚು ಕಡಿಮೆ ತೊಗೊಂಡ್ಬಿಡ್ಬೇಕು. ಅದನ್ನು ನಾನು ಏನು ಬರ್ದೀನಿ, ಈಗ ಎದೆ ಸುತ್ತಳತೆ ಪಾರ್ಟ್ ಮುಗೀತು ನಮಗೆ. ಎದೆ ಸುತ್ತಳತೆ ಒಳಗೆ ಮೂರು ಭಾಗ ಬರ್ತಾವೆ. ಫಸ್ಟ್ಗೆ ಒಂದು ಪೂರ್ಣ ಎದೆ ಸುತ್ತಳತೆ, ಒಂದು ಮಿಡಲ್ ಚೆಸ್ಟ್ ಅಂದರೆ ನಡುವಿನ ಎದೆ ಸುತ್ತಳತೆ, ಒಂದು ಪೂರ್ತಿ ವೆಸ್ಟ್ ಅಂದರೆ ಸೊಂಟ ಸೊಂಟದ ಸುತ್ತಳತೆ ಇಪ್ಪತ್ನಾಲ್ಕು ಇಂಚ್ ಬರ್ತೈತಿ. ಇಪ್ಪತ್ತ ನೆಕ್ಸ್ಟ್ ಈಗ ಎದೆ ಸುತ್ತಳತೆ ಆಯ್ತು. ಮುಂದೆ ಏನು ಮಾಡ್ಬೇಕು ನಾವು, ಬಗಲು ಬಗಲು ಇದು ಭುಜ ಭುಜದ ಸುತ್ತಳತೆ ತಗೋಬೇಕು. ಈ ಭುಜ ಅಂತಂದ್ರೆ ಇದೇನಿರ್ತೈತಲ್ಲ ನಮ್ಮದು ಕೊಳ್ಳು ಮತ್ತು ಪೂರ್ತಿ ಇದು ಶೋಲ್ಡರ್ ಅಂತಾರಲ್ಲ ಇಲ್ಲಿ ತನಕ, ಈ ಪೋರ್ಷನಿಂದ ಈ ಪೋರ್ಷನಿಂದ ನೆಕ್ಸ್ಟ್ ಈ ಪೋರ್ಷನ್ ಮಟ್ಟ ಅಂದರೆ ಇದ್ರೊಳಗೆ ನಮಗೆ ಕೊಳ್ಳುನು ಕೂತ್ಕೋತೈತಿ, ಹೊಳ್ಳಿ ಭುಜನೂ ಜಾಯಿಂಟ್ ಆಗುತ್ತೆ. ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇದನ್ನೇನು ಮಾಡ್ಬೇಕು ಮಾಡ್ತೀರಿ ನಾವು, ಬ್ಲೌಸ್ ಒಳಗೆ ತೊಗೊಂಡಾಗ ಅಕ್ಯೂರಾಗಿ ನಮಗೆ ಸಿಗಂಗಿಲ್ಲ, ಕರೆಕ್ಟ್ ಅಳತಿ ಸಿಗಂಗಿಲ್ಲ. ಒಂದು ವೇಳೆ ನಾವು ಹಿಂಗೆ ಒಳಗೆ ತೊಗೊಂಡ್ರೆ ಕಡಿಮೆ ಬರ್ತೈತಿ, ಒಂದು ವೇಳೆ ಬ್ಲೌಸನ್ನು ನಾವು ಹಿಂಗೆ ಜಾಸ್ತಿ ಅಗಲು ಮಾಡಿ ತೊಗೊಂಡಾಗ ಜಾಸ್ತಿ ಬರ್ತೈತಿ. ಹಾಗಾಗಿ ಏನು ಮಾಡ್ಬೇಕು ನಾವು, ಕರೆಕ್ಟ್ ಅದನ್ನು ಇಟ್ಕೋಬೇಕು, ಎಲ್ಲಿ ಇದು ಮಾಡಬಾರ್ದು. ಹುಕ್ಸ್ ಹಾಕಿ ಹಾಕಿ ನೋಡ್ಬೇಕು. ನೋಡಿದಾಗ ಕೊಳ್ಳೇನಾಗುತ್ತೆ ಈಗ ನೋಡಿರಿ, ಈ ಹುಕ್ಸ್ ಹಾಕಿದಾಗ ನಮಗೆ ಕರೆಕ್ಟ್ ಬರ್ತೈತಿ. ಹುಕ್ ಹಾಕಿ ಈಗ ಎಲ್ಲಿ ಅಲ್ಗಾಡಂಗಿಲ್ಲ, ಹಂಗೆ ಅಲ್ಗಾಡಿದ್ರೆ ಜಾಸ್ತಿ ಭಾಳ ಹೆಂಗೆ ತೊಗೋಬೇಕಾಗತ್ತೆ. ಅವಾಗ ಈಗ ಕರೆಕ್ಟ್ ಹಾಕಿ ತೊಗೊಳ್ರಿ. ಈಗ ಏನಾಗುತ್ತೆ ಇಷ್ಟು ನೋಡ್ರಿ, ಈ ಜೋ ಇದು ಏನು ಶೋಲ್ಡರ್ ಜಾಯಿಂಟ್ ಆಗಿರ್ತೈತಲ್ಲ ಅಲ್ಲಿಂದ ಒಳಗೆ ಹೋಗಿರ್ತೈತೆ ಅದೊಂದು ಅರ್ಧ ಇಂಚ್, ಅಲ್ಲಿಂದ ತೊಗೋಬೇಕು ನಾವು. ಅಲ್ಲಿಂದ ಹತ್ತು ಇಂಚ್ ಬರ್ತೈತಿ. ಇವ್ರದ್ದು ಭುಜದ ಸುತ್ತಳತೆ ಎಷ್ಟೈತಿ, ಹತ್ತು ಇಂಚದ. ಇದೆ ಭುಜದ ಸುತ್ತಳತೆ ಹತ್ತು ಇಂಚನ್ನ ಬರ್ಕೊಂಡೀನಿ. ಆಯ್ತು, ಈಗ ಭುಜದ ಸುತ್ತಳತೆ ಆಯ್ತು. ನೆಕ್ಸ್ಟ್ ಇಲ್ಲೇನು ಬೇಕು, ಇದು ಆರ್ಮೋಲ್. ಆರ್ಮೋಲ್ ಅಂತಂದ್ರೆ ನಾವು ಬಗಲು ಬಗಲು ಎಷ್ಟು ತೊಗೊತೀವಿ ಅದನ್ನು ನೋಡ್ಬೇಕು. ಬಗಲು ಎಷ್ಟು ತೊಗೊಳ್ತೀವಿ ಅಂತಂದ್ರೆ ಅದನ್ನು ಹೆಂಗೆ ತೊಗೋಬೇಕು, ಇಲ್ಲೇನು ನಮ್ಮದು ಚೆಸ್ಟ್ ಫಿನಿಶಿಂಗ್ ಆಗಿರ್ತದ, ಸ್ಲೀವ್ ಮತ್ತು ಚೆಸ್ಟ್ ಏನು ಜಾಯಿಂಟ್ ಮಾಡಿದ್ದೀವಲ್ಲ, ಈ ಜಾಯಿಂಟ್ ಮಾಡಿದ್ರಿಂದ ಹಿಡ್ಕೊಂಡು ಇಲ್ಲಿ ತನಕ ಇದು ಹಿಂಗೆ ಹಿಂಗೆ ಕ್ರಾಸಾಗೇ ತೊಗೊಳ್ರಿ, ಏನಾಗಂಗಿಲ್ಲ, ಕ್ರಾಸಾಗೇ ತೊಗೊಳ್ರಿ. ಏಳು ಇಂಚ್ ಬರ್ತದೆ, ಏಳು ಇಂಚ್ ಬರ್ಬೇಕು. ಆಯಿತು, ಈ ಬಗಲ ತೊಗೊಂಡ್ವಿ, ಇದು ತೊಗೊಂಡ್ವಿ. ನೆಕ್ಸ್ಟ್ ಬಗಲಿನ ಸುತ್ತಳತೆ ಎಷ್ಟಾಯ್ತು? ಏಳು ಇಂಚ್ ಬಂದೈತೆ ಅಂತಂದ್ರೆ ಏಳೇದು ಎರಡು ಭಾಗ ಬೇಕು ನಮ್ಗೆ. ಏಳರ ಎರಡು ಭಾಗ ಅಂತ ಯಾಕೆ? ಈಗ ನಾ ಇಲ್ಲೇ ಎದೆ ಸುತ್ತಳತೆ ಹೋಗಿ ನಾಲ್ಕು ಭಾಗ ತೊಗೊಂಡ್ವಿ, ಇಲ್ಲಿ ನಾಲ್ಕು ಭಾಗ ತೊಗೋಬಾರ್ದು, ಇಲ್ಲೇ ಏನು ತೊಗೋಬೇಕು? ಎರಡು ಭಾಗ. ಯಾಕಂದ್ರೆ ನಾವು ಮುಂದೆ ಮತ್ತು ಹಿಂದೆ ಎರಡು ಪಾರ್ಟ್ ಅಷ್ಟೇ ಇರ್ತೈತಿ ತೋಳು ಒಳಗೆ, ಹೌದಾ? ಮುಂದಿನ ಭಾಗ ಮತ್ತು ಹಿಂದಿನ ಭಾಗ. ಇಲ್ಲಿ ಏಳು ಇಂಚು ತೊಗೊಂಡೇವೆ ಅಂತಂದ್ರೆ ಇದು ಏಳು ಇಂಚ್ ಇರ್ತೈತಿ, ಹೌದಾ? ಏಳು ಎರಡು ಹದಿನಾಲ್ಕು, ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಇಂಚು ಬಂತು. ನೆಕ್ಸ್ಟ್ ಮತ್ತೆ ಈಗೇನಾಯಿತು? ಪೂರ್ಣ ಉದ್ದ ಆಯಿತು, ಎದೆ ಸುತ್ತಳತೆ ಆಯಿತು, ಮತ್ತು ಪೂರ್ತಿ ಸೊಂಟದ ಸುತ್ತಳತೆ ಆಯಿತು, ಭುಜದ ಸುತ್ತಳತೆ ಆಯಿತು, ಮತ್ತು ನಾವು ಬಗಲಿನ ಸುತ್ತಳತೆನ ತೊಗೊಂಡ್ವಿ. ಆಯಿತು, ಈಗ ನೆಕ್ಸ್ಟ್ ಏನು ಬೇಕಾಗಿದ್ದು ನಮಗೆ? ಹಿಂದಿನ ಕೊಳ್ಳು ಮತ್ತು ಮುಂದಿನ ಕೊರಳು. ಹಿಂದಿನ ಕೊಳ್ಳು ಎಷ್ಟು ತೊಗೋಬೇಕು, ಮುಂದಿನ ಕೊಳ್ಳು ಅವ್ರದ್ದು ಅವ್ರು ಹೆಂಗೆ ಹೇಳಿರ್ತಾರೆ ಹಂಗೆ ತೊಗೋಬೇಕು. ಅಥವಾ ಈ ಬ್ಲೌಸ್ ಕರೆಕ್ಟ್ ಇದೆ ಇದ್ರಂಗನೇ ಹೊಲೀರಿ ಅಂತಂದ್ರೆ ಅಂದ್ರೆ ನಾವು ಇದೇ ಟೈಪನ್ನು ಹೊಲ್ಕೋಬೇಕು. ಫಸ್ಟ್ ಏನು ಮಾಡ್ತೀವಿ, ಹಿಂದಿನ ಕೊಳ್ಳನ್ನು ನೋಡ್ಕೋತೀವಿ. ಹಿಂದಿನ ಕೊಳ್ಳು ಎಷ್ಟಿದೆ ಇದನ್ನು ಎರಡು ಟೈಪಾಗಿ ನೋಡ್ಕೋಬೋದು ನಾವು. ಎರಡು ಟೈಪ್ ಯಾವುದು ಅಂತಂದ್ರೆ, ಒಂದು ಏನು ಮಾಡ್ತೀವಿ, ಪೂರ್ತಿ ಉದ್ದ ಏನಿರ್ತೈತಲ್ಲ ಈ ಪೂರ್ತಿ ಉದ್ದದೊಳಗೆ ಇದು ಎಷ್ಟೈತಿ, ಪೂರ್ತಿ ರೆಡಿ ಬ್ಲೌಸ್ ಆದಮೇಲೆ ಇದು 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 ಎಷ್ಟೈತಿ ಇದನ್ನು ನೋಡ್ಕೋಬೇಕು. ನೋಡ್ಕೊಡ್ರಿ ಈಗ ಈಗೇನಾಗತ್ತಿದು, ಇದು ಆರು ಅರ್ಧ ಅಂದರೆ ಆರೂವರೆ ಇಂಚಿದೆ, ಇದು ಆರೂವರೆ ಇಂಚಿದೆ, ಆರೂವರೆ ಇಂಚಿದೆ. ಇದನ್ನೇನು ಮಾಡ್ತೀವಿ ನಾವು, ಹಿಂಗೂ ತೊಗೋಬೋದು ಅಥವಾ ಇಲ್ಲಿಂದನೂ ತೊಗೋಬೋದು, ಹೌದಾ? ಈಗ ಇದು ಇಲ್ಲೇನು ಮಾಡುತ್ತೆ, ಇದು ಶೋಲ್ಡರ್ ಜಾಯಿಂಟ್ ಆಗಿರ್ತೈತಲ್ಲ ಅಲ್ಲಿಂದ ಒಂದು ಅರ್ಧ ಇಂಚ್ ಮ್ಯಾಗ ಬಿಟ್ಟು ಇದನ್ನು ತೊಗೊಂಡ್ರೆ ಎಷ್ಟಾಗುತ್ತೆ ಈಗ? ಆರು ಇಂಚ್, ಆರು ಇಂಚ್ ಬರ್ತೈತಿ, ಹೌದಾ? ಇಲ್ಲಿಂದ ಆರೂವರೆ, ಇಲ್ಲಿಂದ ಆರೂವರೆ, ಹೌದಾ? ತೊಗೊಂಡಾಗ ಎಷ್ಟಾಗಿರ್ತೈತೆ? ಹದಿಮೂರು ಇಂಚ್ ಬರ್ತೈತಿ. ಇಲ್ಲೇ ಅರ್ಧ ಇಂಚು ಫಿನ್ ಇದಕ್ಕೆ ಹೋಗುತ್ತದು. ಹಾಗಾಗಿ ಮುಂದೆ ಹಿಂದಿನ ಕೊಳ್ಳು ಎಷ್ಟೈತಿ? ಆರು ಇಂಚ್ ಅದ, ಹೌದಾ? ಇದು ಕರೆಕ್ಟ್ ಆರು ಇಂಚ್ ಅದ. ಫ್ರ ಮುಂದಿಂದ ಎಷ್ಟಿದೆ? ಇಲ್ಲೇ ಅದ ನೋಡ್ರಿ, ಅದು ಅದೇ ಮುಂದಿನ ಕೊಳ್ಳು ಇಲ್ಲೇ ಅದ. ಇಲ್ಲಿಂದ ಇದನ್ನ ಎಷ್ಟು ನೋಡಿದ್ವಿ ಅಂದ್ರೆ ಇದು ಐದು ಇಂಚ್ ಅದ, ಕರೆಕ್ಟ್ ಐದು ಇಂಚ್ ಇದೆ. ಹಿಂಗೂ ನೋಡ್ಕೋಬೋದು ಅಥವಾ ನೀವು ಹಿಂಗೂ ನೋಡ್ಕೋಬೋದು. ಐದು ಇಂಚ್ ಮುಂದಿನ ಕೊ ಮುಂದಿನ ಕೊರಳು ಬ್ಯಾಕ್ ನೆಕ್ಕು ಆರು ಇಂಚು, ಫ್ರಂಟ್ ನೆಕ್ಕು ಐದೂವರೆ ಅಥವಾ ಐದು ಇಂಚು ತೊಗೊಂಡ್ರು ನಡಿತೈತಿ. ಆಯ್ತಪ್ಪ, ಈಗ ನಮಗೆ ನೆಕ್ಸ್ಟ್ ಇನ್ನು ಬ ಉಳಿದಿದ್ದೇನೋ ಬ್ಲೌಸ್ ಒಳಗೆ ತೋಳು. ಈ ತೋಳೊಂದು ನಾವು ಅಳತೆ ತೊಗೊಂಡ್ಬಿಟ್ರೆ ಬ್ಲೌಸ್ ಅಳತೆ ತೊಗೊಳೋದೆಲ್ಲ ಮುಗ್ದಂಗೆ. ಫಸ್ಟಿಗೆ ಈ ಥರ ಬ್ಲೌಸಾಗ ಅಳತೆ ಕೊಟ್ಟಿದ್ದನ್ನು ಕರೆಕ್ಟಾಗಿ ಇಟ್ಕೊಳ್ರಿ. ಕರೆಕ್ಟಾಗಿ ಇಟ್ಕೊಂಡು ಅವ್ರು ಏನೂ ಚೇಂಜಸ್ ಇಲ್ಲ, ಇದೇ ಇದೆಷ್ಟು ಉದ್ದದ ಅಷ್ಟೇ ತೋಳು ಇಡ್ರಿ ಅಂತಂದ್ರೆ ನೀವೇನು ಮಾಡಬೇಕು, ಅದು ಎಷ್ಟಿದೆ ಅಷ್ಟೇ ನೋಡ್ಕೋಬೇಕು ಅಳತಿನ. ಇದೆ ಒಂಬತ್ತು ಇಂಚ್ ಕರೆಕ್ಟ್ ಇದೆ, ಇದು ಇದು ಒಂಬತ್ತು ಇಂಚ್ ಇದೆ. ನಾವೇನು ಮಾಡಬೇಕು, ತೋಳಿನ ಪೂರ್ಣ ಉದ್ದ, ತೋಳಿನ ಪೂರ್ಣ ಉದ್ದ ಎಷ್ಟಿದೆ ಒಂಬತ್ತು ಇಂಚ್ ತೊಗೊಂಡ್ವಿ, ಹೌದಾ? ಅದೇ ರೀತಿ ಮತ್ತೆ ಮುಂದೆ ತೊಗೋಬೇಕು. ಅದು ಉದ್ದ ಅಷ್ಟೇ ತೊಗೊಂಡ್ವಿ, ಇದನ್ನು ತೊಗೊಂಡಿಲ್ಲ ಅಂತಂದ್ರೆ ಇಲ್ಲೇ ಲೂಸಸ್ ಆಗೋ ಚಾನ್ಸಸ್ ಇರ್ತೈತಿ. ಇದು ತಗೋಬೇಕು ಮತ್ತು ಇದನ್ನು ತಗೋಬೇಕು. ಇಲ್ಲಿ ಇಲ್ಲಿ ಬಗಲದಿಂದ ಇದು ಫಸ್ಟ್ಗೆ ಆರ್ಮ್ ಅಂತ ಇಲ್ಲ ನಾವು ತೋಳಿಗೆ ಇಲ್ಲೇ ಕಪ್ ಸೈಜ್ ಅಂತವೆ, ಕ್ಯಾಪ್ ಹೈಟ್. ಆ ಕ್ಯಾಪ್ ಹೈಟ್ ನಾವು ಹೇಗೆ ತೊಗೊಳ್ಳೋದು ನೋಡ್ಕೋಬೇಕು. ಇದೆ ಇಲ್ಲಿಂದ ಇದು ಐದು ಕಾಲು ಅಥವಾ ಐದೂವರೆ ತೊಗೊಂಡ್ರು, ಐದು ಕಾಲು ತೊಗೊಂಡ್ರೆ ನಡೀತೈತಿ. ಇದು ಐದು ಕಾಲು ತೊಗೋಬೇಕು ನಾವು, ಹೌದಾ? ಐದು ಕಾಲು ತೊಗೋಬೇಕು. ಐದು ಕಾಲು ತೊಗೊಂಡ್ವಿ. ಇದು ಎಷ್ಟೈತಿ ನೋಡ್ಕೋಬೇಕು. ಮುಂದಿಂದು ಸ್ಲೀವ್ ರೌಂಡ್, ಸ್ಲೀವ್ ರೌಂಡ್ ಎಷ್ಟಿದೆ ಅಂತ ನೋಡಿ. ಇದು ಒಂದು ನಾಲ್ಕು ಇಂಚಿದೆ. ಸ್ಲೀವ್ ರೌಂಡ್ ನಾಲ್ಕು ಇಂಚಿದೆ. ಇದನ್ನು ನಾವು ಬರ್ಕೊ ಅಂದರೆ ಇದು ನಾಲ್ಕು ಇಂಚ್ ಅಂತಂದ್ರೆ ಏನಾಗುತ್ತೆ, ಅದು ಡಬಲ್ ಆದರೆ ಎಂಟು ಇಂಚ್ ಆಗುತ್ತೆ. ಅದು ಎಂಟು ಇಂಚ್. ಇದು ಒಂಬತ್ತು ಪೂರ್ಣ ಉದ್ದ. ಇದು ಕ್ಯಾಪ್ ಹೈಟ್ ಇಲ್ಲಿದು, ಇದು ಇಲ್ಲಿಂದ ಹಿಡಿದು ಇಲ್ಲಿ ತನಕ ಎಷ್ಟಿದೆ, ಐದು ಐದೂವರೆ ಅಥವಾ ಐದು ಐದು ಕಾಲು ತೊಗೊಂಡ್ರೆ ನಡೀತೈತಿ. ಇದು ಎಂಟು ಇಂಚ್. ಇದು ಸ್ಲೀವ್ ರೌಂಡ್ ಏನಿದೆ ಇದು ಎಂಟು ಇಂಚ್ ಇದೆ. ಆಯಿತಾ? ಈಗ ಏನಾಯಿತು, ನಮ್ಮದು ಪೂರ್ಣ ಇಪ್ಪತ್ತೆಂಟು ಅಳತೆಯ ಸಾದಾ ಬ್ಲೌಸ್ ಕಟ್ಟಿಂಗ್ ಅದ. ನಾವು ಸೊ ಬ್ಲೌಸ್ ಅಳತಿ ಬ್ಲೌಸ್ ಕೊಟ್ಟಾಗ ನಾವು ಯಾವ ರೀತಿ ಎಲ್ಲನೂ ಬರೆದಿಟ್ಕೋಬೇಕು. ಇದು ಬರೆದಿಟ್ಕೊಂಡಾಗ ಏನಾಗುತ್ತೆ, ನಮ್ಗೆ ಒಮ್ಮೆ ಅದನ್ನು ತೊಗೊಳ್ಳೋದು ಒಮ್ಮೆ ಇದನ್ನು ತೊಗೊಳ್ಳೋದು ಕನ್ಫ್ಯೂಸ್ ಆಗಂಗಿಲ್ಲ. ನಾವು ಬ ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾದ್ರೆ ಮಾರ್ಕಿಂಗ್ ಮಾಡಿದ್ರೆ ಫಸ್ಟ್ ಸ್ಟಾರ್ಟಿಂಗಿಂದ ನೀಟಾಗೆ ಬಂದುಬಿಡ್ತೈತೆ. ಯಾವುದು ಕನ್ಫ್ಯೂಸನ್ ಆಗಂಗಿಲ್ಲ, ಯಾವುದು ನಮಗೆ ಏನೋ ಮಿಸ್ಟೇಕ್ ಮಾಡಿದ್ವಿ ಅಂತ ನಮಗೆ ವರಿನೂ ಇರೋಂಗಿಲ್ಲ. ಆಯಿತಾ ಫ್ರೆಂಡ್ಸ್, thank you. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.